Tumkur ಜಿಲ್ಲೆಯ ಶಿರಾನಗರದ ಪ್ರವಾಸಿ ಮಂದಿರದ ಆವರಣದಲ್ಲಿ ಒಂದು ಹಳೆಯ ಸಮಾಧಿ ಇದೆ. ಆ ಸಮಾಧಿ ನಮ್ಮ ದೇಶದವ್ರದ್ದೇ ಅಲ್ಲ, ಇಂಗ್ಲೆಂಡ್ದು. ಅಂದರೆ ಬ್ರಿಟನ್ನಿನ ಹದಿನಾರು ವರ್ಷದ ತರುಣಿಯೊಬ್ಬಳ ಸಮಾಧಿ ಅದು. ಇಲ್ಲಿಗೆ ನೂರ ಎಪ್ಪತ್ತೆಂಟು ವರ್ಷದಷ್ಟು ಹಳೆಯದಾದ ಆ ಸಮಾಧಿ ಈಗಲೂ ಕೂಡ ಸುಸ್ಥಿತಿನಲ್ಲಿದೆ. ನಾನು ಆ ಪ್ರವಾಸಿ ಮಂದಿರದ ಆವರಣಕ್ಕೆ ಹೋದಾಗಲೆಲ್ಲ ಆ ಸಮಾಧಿ ಹತ್ರ ಹೋಗಿ ಬರೋದು ನನ್ನ ಒಂದು ಹವ್ಯಾಸವೇ ಆಗಿಬಿಟ್ಟಿದೆ. ಅದ್ಯಾಕೋ ಏನೋ ವಿಶೇಷವಾಗಿ ನನ್ನ ಗಮನ ಸೆಳೆದೇ ಸೆಳೀತದೆ. ಆ ಸಮಾಧಿಯನ್ನು ಕಟ್ಟಿಸುವಾಗಲೇ ಆ ಸಮಾಧಿಯ ಸುರಕ್ಷತೆಗಾಗಿ ಸುತ್ತ ಚೌಕಾಕಾರದ ಗಾರೆಯ ಗೋಡೆಯನ್ನು ಕಟ್ಟಿದ್ದಾರೆ. ಹಾಗೆ ಮುಂದೆ ಎರಡು ಕಾ ಇದು ಗೇಟ್ ಇಡಲಿಕ್ಕೆ ಕಲ್ಲು, ರೌಂಡಾದ ಕಲ್ಲುಗಳು ತುಂಬ ಆಕರ್ಷಣೀಯವಾಗಿದ್ದಾವೆ. ಮಧ್ಯೆ ಸಮಾಧಿ ಇದೆ. ಈ ಅದರಿಂದ ಈಗಲೂ ಕೂಡ ಸಮಾಧಿ ಅತ್ಯಂತ ಸುರಕ್ಷಿತವಾಗಿದೆ. ಇವತ್ತಿಗೂ ಈ ಸಮಾಧಿ ಇಷ್ಟು ಸುಸ್ಥಿತಿಯಲ್ಲಿರೋದನ್ನು ನೋಡಿದರೆ ಆ ಬ್ರಿಟಿಷ್ನರ ದೂರದೃಷ್ಟಿ ಮತ್ತು ಅವರ ಅಚ್ಚುಕಟ್ಟುತನ ವಿಶೇಷವಾಗಿ ನಮ್ಮ ಗಮನ ಸೆಳೀತು. ಆದರೆ ಅದೇ ನಮ್ಮ ಭಾರತೀಯರ ಅನೇಕ ಗಣ್ಯ ವ್ಯಕ್ತಿಗಳ ಸಮಾಧಿಗಳು ಇವತ್ತು ಏಳಲಿಕ್ಕೆ ಹೆಸರಿಲ್ಲದಂತೆ ಸರ್ವನಾಶವಾಗಿ ಹೋಗಿದ್ದಾವೆ. ಇರಲಿ ಬಿಡಿ, ನಾನಿಲ್ಲಿರುವ ಈ ಯುವತಿಯ ಬ್ರಿಟನ್ ತರುಣಿಯ ಸಮಾಧಿಯ ಬಗ್ಗೆ ಮಾತ್ರ ಮಾತನಾಡ್ತಾ ಹೋಗ್ತೇನೆ. ಇಲ್ಲಿಗೆ ನೂರ ಎಪ್ಪತ್ತೆಂಟು ವರ್ಷಗಳ ಹಿಂದೆ ಇಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಮಲಗಿರುವ ಯುವತಿಯ ಅಥವಾ ತರುಣಿಯ ಹೆಸರು ಎಲೆನ್ನು. ಈ ಎಲೆನ್ ಅಂದ ಕೂಡಲೇ ನನಗೆ ಗ್ರೀಕ್ ಪುರಾಣದ ಎಲೆನ್ ನೆನಪಾಗ್ತಾಳೆ. ಗ್ರೀಕ್ ಪುರಾಣದಲ್ಲಿ ಎಲೆನ್ನು ಅಪ್ರತಿಮ ಸುಂದರಿ. ಆಕೆಯ ಸೌಂದರ್ಯದ ಮಾಂತ್ರಿಕತೆಗೆ ಗಂಡಸರ ಕಣ್ಣುಗಳು ಸೋಲ್ತಿದ್ವು, ನಗರಗಳೇ ಒತ್ತಿ ಉರಿಯುತ್ತಿದ್ವು ಅಂತ ಅದೇ ಪುರಾಣದಲ್ಲಿ ಆ ಎಲನನ್ನು ವರ್ಣಿಸಲಾಗಿದೆ. ಅಲ್ಲದೆ ಇಂಗ್ಲೀಷ್ನ ಪ್ರಸಿದ್ಧ ಕವಿ ಡಬ್ಲ್ಯೂ ಬಿ ಯೇಟ್ಸು ತನ್ನ ಮಗಳಿಗಾಗಿ ಪ್ರಾರ್ಥನೆ ಅನ್ನುವ ಒಂದು ಪದ್ಯದಲ್ಲಿ, ಓ ದೇವರೇ, ಆ ಗ್ರೀಕ್ ಪುರಾಣದ ಎಲೆನ್ನಳಷ್ಟು ಸೌಂದರ್ಯವನ್ನು ನನ್ನ ಮಗಳಿಗೆ ಕೊಡಬೇಡ ಅಂತ ಬರೆದಿದ್ದಾನೆ. ಅಂದರೆ ಆ ಗ್ರೀಕ್ ಪುರಾಣದ ಎಲೆನ್ನು ಅದೆಂಥ ಸೌಂದರ್ಯವತಿ ಅನ್ನೋ ಕಾರಣಕ್ಕೆ ಇಲ್ಲಿ ಉಲ್ಲೇಖ ಮಾಡ್ತಿದ್ದೇನೆ ಹೊರತು ಆ ಗ್ರೀಕ್ ಪುರಾಣದ ಎಲನ್ಗೂ ಇಲ್ಲಿ Sira ಪ್ರವಾಸಿ ಮಂದಿರದ ಆವರಣದಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಮಲಗಿರುವ ಎಲೆನ್ಗೂ ಯಾವುದೇ ಸಂಬಂಧ ಇಲ್ಲ. ಹಾಗಿದ್ದರೆ ಇಲ್ಲಿ ಸಮಾಧಿಯಾಗಿರುವ ಈ ಎಲೆನ್ನು ಯಾರು ಅನ್ನೋದನ್ನು ಹೇಳ್ಬಿಡ್ತೇನೆ ಕೇಳಿ. ಸ್ನೇಹಿತರೆ, ಬ್ರಿಟಿಷ್ನವರು ನಮ್ಮನ್ನು ನೂರಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾಯಿದ್ರು. ಇದು ನಿಮಗೂ ಗೊತ್ತಿರುವಂತಹ ವಿಷಯ. ಹೀಗೆ ಬ್ರಿಟಿಷ್ನವರು ನಮ್ಮನ್ನು ಆಳ್ವಿಕೆ ಮಾಡ್ತಿದ್ದಂತಹ ಕಾಲದಲ್ಲಿ ಬ್ರಿಟಿಷ್ನರ ಸೈನ್ಯದ ತುಕಡಿಯೊಂದು ಈ Sira ಪ್ರವಾಸಿ ಮಂದಿರದಲ್ಲಿ ಬೀಡುಬಿಟ್ಟಿರ್ತದೆ. ಆಗ ಅದು ಅದರ ಆ ಸೈನ್ಯದ ತುಕಡಿಯ ಮುಖ್ಯಸ್ಥ ಡಬ್ಲ್ಯೂ ಎಚ್ ಫರ್ಗ್ಯೂಷನ್ ಅನ್ನೋನು ಇರ್ತಾನೆ. ಆ ಫರ್ಗ್ಯೂಷನ್ನ ಸಂಗಾತಿಯೇ ಈ ಎಲೆನ್ನು. ಇಂಗ್ಲೆಂಡಿನ ಹದಿನಾರು ವರ್ಷದ ತರುಣಿ ಎಲೆನ್ನು ಇಲ್ಲೇ ಯಾಕೆ ಸತ್ತೋಗ್ತಾಳಪ್ಪ ಅಂದರೆ ಸ್ನೇಹಿತರೆ, ಆಗ ಕಾಲರ ಅಥವಾ ಪ್ಲೇಗ್ ಅನ್ನುವ ಸಾಂಕ್ರಾಮಿಕ ರೋಗ ಬರ್ತಾಯಿತ್ತು. ಆ ರೋಗ ಬಂದುಬಿಟ್ರೆ ಇಡೀ ಊರಿಗೂರನೇ ಜನವೇ ಸತ್ತು ಹೋಗ್ತಿದ್ರು. ಯಾರಿಗಾದ್ರು ಪ್ಲೇಗ್ ಬಂದಿದೆ ಅನ್ನೋದು ಗೊತ್ತಾದರೆ ಅವನನ್ನು ಅಲ್ಲಿ ಬಿಟ್ಟು ಬೇರೆ ಜನ ಎಲ್ಲ ಕಾಡಿಗೆ ಹೋಗಿ ತಪ್ಪಿಸ್ಕೊಂಡು ಹೋಗ್ತಿದ್ರು. ಯಾಕೆಂದರೆ ಆ ರೋಗ ಸಾಮೂಹಿಕವಾಗಿ ಹರಡ್ತಾ ಇತ್ತು. ಅಂತಹ ಕಾಲರ ಈ ತರುಣಿ ಈ ಎಲೆನ್ಗೂ ಕೂಡ ಬಂದಿತ್ತು.
ಆ ಭೀಕರ ಪ್ಲೇಗ್ಗೆ ತುತ್ತಾದ ಎಲೆನ್ಗಳನ್ನು ಆತನ ಸಂಗಾತಿಯಾದ ಆ ಸೈನ್ಯದ ತುಕಡಿಯ ಮುಖ್ಯಸ್ಥ ಡಬ್ಲ್ಯೂ ಎಚ್ ಫರ್ಗ್ಯೂಷನ್ನು ನಲವತ್ತು ದಿನಗಳ ಕಾಲ ಆರೈಕೆಯನ್ನು ಮಾಡ್ತಾನೆ. ಅಂದರೆ ಕಾಲರಾ ಅಂದರೆ ಬಿಟ್ಟು ಓಡೋಗುವಂತಹ ಸ್ಥಿತಿ ಒಂದು ಕಡೆ ಇದೆ, ಆದರೆ ಈ ಮನುಷ್ಯ ಡಬ್ಲ್ಯೂ ಎಚ್ ಫರ್ಗ್ಯೂಷನ್ನನು ಅವಳನ್ನು ಬಿಟ್ಟು ಹೋಗದೆ ನಲವತ್ತು ದಿನಗಳ ಕಾಲ ಅವಳ ಆರೈಕೆ ಮಾಡ್ತಾನೆ. ಆದರೂ ಕೂಡ ಕೊನೆಗೆ ಎಲೆನ್ನು ಸತ್ತು ಹೋಗ್ತಾಳೆ. ಅವಳು ಸತ್ತು ಹೋದಾಗ ಅಲ್ಲೇ Sira ಪ್ರವಾಸಿ ಮಂದಿರದಲ್ಲೇ ಸಮಾಧಿಯನ್ನು ಮಾಡಿ ಮೇಲೆ ಒಂದು ಶಿಲಾಶಾಸನವನ್ನು ಬರೆಸಿದ್ದಾನೆ. ಅದರಲ್ಲಿ ಹೇಳ್ತಾನಾತ, ಇವಳ ಜೊತೆ ಬದುಕಿದಂತಹ ಕ್ರೂರ ಪ್ಲೇಗ್ ರೋಗದ ಹೋರಾಟದ ನಡುವೆಯೂ ಇವಳ ಜೊತೆ ಕಳೆದ ಆ ನಲವತ್ತು ದಿನಗಳು ಮಧುರವಾಗಿದ್ದವು ಅಂತೇಳಿ ಈ ಶಿಲಾಶಾಸನದಲ್ಲಿ ಆತ ಹೇಳ್ಕೊಂಡಿದ್ದಾನೆ. ಈ ಶಿಲಾಶಾಸನದ ಪ್ರಕಾರ ಆ ಎಲೆನ್ನು ಸಾವಿರದ ಎಂಟುನೂರ ನಲವತ್ತಾರು ಮಾರ್ಚ್ ಹದಿನಾಲ್ಕರಂದು ಸತ್ತು ಹೋಗ್ತಾಳೆ. ಸ್ನೇಹಿತರೆ, ಸಿರಾದ ಆಯಕಟ್ಟಿನ ಸ್ಥಾನದಲ್ಲಿರುವಂತಹ ಈ ಸಮಾಧಿಯ ಕತೆ ನಿಮ್ಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸಿ. ನಮಸ್ತೆ.